ಓಂ ಶಾಂತಿ. ಮುರಳಿಯ ದಿನಾಂಕ 1-3-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಅವಿನಾಶಿ ಜ್ಞಾನರತ್ನಗಳು ತಮ್ಮನ್ನು ರಾಜರನ್ನಾಗಿ ಮಾಡುತ್ತದೆ. ಇದು ಬೇಹದ್ದಿನ ಶಾಲೆಯಾಗಿದೆ. ತಾವು ಓದಬೇಕು ಮತ್ತು ಓದಿಸಬೇಕು. ಜ್ಞಾನರತ್ನಗಳಿಂದ ಜೋಳಿಗೆಯನ್ನು ತುಂಬಿಸಿಕೊಳ್ಳಬೇಕು. ಪ್ರಶ್ನೆ: ಎಂತಹ ಮಕ್ಕಳು ಎಲ್ಲರಿಗೂ ಪ್ರಿಯರಾಗುತ್ತಾರೆ? ಶ್ರೇಷ್ಠ ಪದವಿಗಾಗಿ ಯಾವ ಪುರುಷಾರ್ಥದ ಅಗತ್ಯವಿದೆ? ಉತ್ತರ: ಯಾವ ಮಕ್ಕಳು ತಮ್ಮ ಜೋಳಿಗೆಯನ್ನು ತುಂಬಿಕೊಂಡು ಅನೇಕರಿಗೆ ದಾನ ಮಾಡುತ್ತಾರೆ ಅವರು ಎಲ್ಲರಿಗೂ ಪ್ರಿಯರಾಗುತ್ತಾರೆ. ಶ್ರೇಷ್ಠ ಪದವಿಗಾಗಿ ಅನೇಕರ ಆಶೀರ್ವಾದ ಬೇಕು. ಇದರಲ್ಲಿ ಹಣದ ಮಾತಿಲ್ಲ, ಏಕೆಂದರೆ ಜ್ಞಾನಧನದಿಂದ ಅನೇಕರ ಕಲ್ಯಾಣ ಮಾಡುತ್ತಾ ಇರಿ. ಖುಷಿಯಾಗಿರುವವರು ಮತ್ತು ಯೋಗಿ ಮಕ್ಕಳೇ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡುತ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈಗ ವಾಪಸ್ ಹೋಗಬೇಕು. ಮೊದಲು ನಮಗೆ ಬಿಲ್ಕುಲ್ ಗೊತ್ತಿರಲಿಲ್ಲ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಇದು ತಿಳಿಸುವುದು ಕೂಡ ಡ್ರಾಮಾನುಸಾರವಾಗಿ ಕರೆಕ್ಟಾಗಿ ಇದೆ, ಮತ್ತು ಬೇರೆ ಯಾರೂ ಸಹ ತಿಳಿಸಲು ಸಾಧ್ಯವಿಲ್ಲ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಅಪವಿತ್ರರು ವಾಪಸ್ ಹೋಗಲು ಸಾಧ್ಯವಿಲ್ಲ. ಈ ಜ್ಞಾನವೂ ಕೂಡ ಈ ಸಮಯದಲ್ಲಿಯೇ ಸಿಗುತ್ತದೆ ಮತ್ತು ಒಬ್ಬ ತಂದೆಯೇ ಕೊಡುತ್ತಾರೆ. ಮೊದಲಂತೂ ಇದನ್ನು ನೆನಪಿಟ್ಟುಕೊಳ್ಳಬೇಕು, ನಾವು ವಾಪಸ್ ಮನೆಗೆ ಹೋಗಬೇಕು. ಬಾಬರವರನ್ನು ಕರೆಯುತ್ತಿದ್ದೆವು, ಆದರೆ ಏನೂ ಗೊತ್ತಿರಲಿಲ್ಲ. ಅಚಾನಕ್ಕಾಗಿ ಈಗ ಸಮಯ ಬಂದಿದೆ ಅಂದಾಗ ತಂದೆ ಬಂದಿದ್ದಾರೆ. ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಪತಿತರಿಂದ ಪಾವನರಾಗಬೇಕು. ಇಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು, ಪದವಿಯೂ ಕೂಡ ಭ್ರಷ್ಟವಾಗುವುದು. ಇಷ್ಟು ವ್ಯತ್ಯಾಸವಿದೆ. ಹೇಗೆ ಇಲ್ಲಿ ರಾಜರು ಮತ್ತು ಪ್ರಜೆಗಳಿದ್ದಾರೆ, ಹಾಗೆ ಅಲ್ಲಿಯೂ ಕೂಡ ರಾಜರು ಪ್ರಜೆಗಳು ತಯಾರಾಗುತ್ತಾರೆ. ಪೂರ್ತಿ ಆಧಾರ ಪುರುಷಾರ್ಥದ ಮೇಲಿದೆ. ಈಗ ತಂದೆ ಹೇಳುತ್ತಾರೆ, ನೀವು ಸ್ವಯಂನೇ ಪತಿತರಾಗಿದ್ದೀರಿ, ಆಗಲೇ ಕರೆಯುತ್ತೀರಾ. ಇದು ಸಹ ಈಗ ತಮಗೆ ತಿಳಿಸಲಾಗುತ್ತಿದೆ. ಆ ಜ್ಞಾನ ಕಾಲದಲ್ಲಿ ಇದು ಬುದ್ಧಿಯಲ್ಲಿ ಇರಲಿಲ್ಲ. ತಂದೆ ಹೇಳುತ್ತಾರೆ, ಆತ್ಮ ಏನು ತಮೋ ಪ್ರಧಾನವಾಗಿದೆ, ಈಗ ಸತೋ ಪ್ರಧಾನವಾಗಬೇಕಾಗಿದೆ. ಈಗ ಸತೋ ಪ್ರಧಾನ ಹೇಗೆ ಆಗುವುದು? ಇದು ಸಹ ಮೆಟ್ಟಿಲಿನ ಚಿತ್ರದಲ್ಲಿ ತಿಳಿಸಲಾಗುವುದು.
ಇದರ ಜೊತೆ ಜೊತೆಯಲ್ಲಿ ದೈವಿ ಗುಣಗಳನ್ನು ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಇದಾಗಿದೆ ಬೇಹದ್ದಿನ ಶಾಲೆ. ಶಾಲೆಯಲ್ಲಿ ರಿಜಿಸ್ಟರ್ ಇಡಲಾಗುತ್ತೆ, ಗುಡ್, ಬೆಟರ್, ಬೆಸ್ಟ್ ಎಂದು. ಯಾರು ಸರ್ವಿಸಬಲ್ ಮಕ್ಕಳಿರುತ್ತಾರೆ ಅವರು ಬಹಳ ಮಧುರವಾಗಿರುತ್ತಾರೆ, ಅವರ ಫಲಿತಾಂಶವೂ ಚೆನ್ನಾಗಿರುವುದು. ಒಂದು ವೇಳೆ ರಿಜಿಸ್ಟರ್ ಚೆನ್ನಾಗಿಲ್ಲವೆಂದರೆ ಅವರಿಗೆ ಉಮಂಗವೂ ಕೂಡ ಬರುವುದಿಲ್ಲ. ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ, ಯೋಗ ಮತ್ತು ದೈವಿ ಗುಣಗಳ ಮೇಲೆ ಇದೆ. ಮಕ್ಕಳು ತಿಳಿದುಕೊಂಡಿದ್ದೀರ, ಬೇಹದ್ದಿನ ತಂದೆ ನಮಗೆ ಓದಿಸುತ್ತಾರೆ. ಮೊದಲು ನಾವು ಶೂದ್ರ ವರ್ಣದವರಾಗಿದ್ದೆವು, ಈಗ ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳು, ನಾವು ಬ್ರಾಹ್ಮಣರಾಗಿದ್ದೇವೆ. ಇದನ್ನು ಕೂಡ ಅನೇಕರು ಮರೆತು ಹೋಗುತ್ತಾರೆ. ಯಾವಾಗ ತಾವು ತಂದೆಯನ್ನ ನೆನಪು ಮಾಡುತ್ತೀರಾ ಅಂದಾಗ ಬ್ರಹ್ಮ ತಂದೆಯನ್ನು ಕೂಡ ನೆನಪು ಮಾಡಬೇಕಾಗುವುದು. ನಾವು ಬ್ರಾಹ್ಮಣ ಕುಲದವರಾಗಿದ್ದೇವೆ ಎಂಬ ನಶೆ ಇರಬೇಕು. ಮರೆತು ಹೋದರೆ, ತಂದೆಯ ನೆನಪು ಮರೆತು ಹೋದರೆ ನಶೆ ಏರುವುದಿಲ್ಲ. ನಾವು ಬ್ರಾಹ್ಮಣ ಕುಲದವರು ಮತ್ತು ದೈವಿ ಕುಲದವರಾಗುತ್ತೇವೆ ಎಂದು. ಬ್ರಾಹ್ಮಣ ಕುಲವನ್ನು ಯಾರು ತಯಾರು ಮಾಡಿದರು? ತಂದೆ ಹೇಳುತ್ತಾರೆ, ಬ್ರಹ್ಮರವರ ಮೂಲಕ ನಾನು ನಿಮ್ಮನ್ನು ಬ್ರಾಹ್ಮಣ ಕುಲದಲ್ಲಿ ಕರೆತಂದಿದ್ದೇನೆ. ಬ್ರಾಹ್ಮಣರಿಗೆ ಮನೆತನ ಎಂದು ಹೇಳುವುದಿಲ್ಲ, ಚಿಕ್ಕ ಕುಲವಾಗಿದೆ. ತಮ್ಮನ್ನು ತಾವು ಈಗ ಬ್ರಾಹ್ಮಣರೆಂದು ತಿಳಿದುಕೊಂಡಿದ್ದೀರಾ ಅಂದಾಗ ದೇವತೆಗಳಾಗುತ್ತೀರಾ. ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವುದರಿಂದ ಎಲ್ಲವನ್ನ ಮರೆತು ಹೋಗುತ್ತೀರಾ. ಬ್ರಾಹ್ಮಣತನವು ಮರೆತು ಹೋಗುತ್ತದೆ. ಕೆಲಸ ಕಾರ್ಯಗಳಿಂದ ಮುಕ್ತರಾದಾಗ ಮತ್ತೆ ಪುರುಷಾರ್ಥ ಮಾಡಬೇಕಾಗುವುದು. ಕೆಲವ್ರಿಗಂತೂ ಕೆಲಸ ಕಾರ್ಯದಲ್ಲಿ ಜಾಸ್ತಿ ಗಮನ ಕೊಡಬೇಕಾಗುತ್ತದೆ. ಕೆಲಸ ಪೂರ್ತಿ ಆಯಿತು ಅಂತ ಹೇಳಿದ್ರೆ ತಮ್ಮ ವಿಷಯದ ಬಗ್ಗೆ ಯೋಚನೆ ಮಾಡ್ತಾರೆ. ಬಾಬಾ ಹೇಳ್ತಾರೆ, ಆಗ ನೆನಪಲ್ಲಿ ಕೂತ್ಕೊಳ್ಳಿ, ತಮ್ಮ ವಿಷಯವಾಗಿರುತ್ತೆ ಆ ಟೈಮಲ್ಲಿ ಪರ್ಸ್ನಲ್ ಪುರುಷಾರ್ಥ ಮಾಡಿ. ತಮ್ಮ ಬಳಿ ಬ್ಯಾಡ್ಜ್ ಬಹಳ ಚೆನ್ನಾಗಿದೆ. ಇದರಲ್ಲಿ ಲಕ್ಷ್ಮೀನಾರಾಯಣರ ಚಿತ್ರವೂ ಇದೆ, ತ್ರಿಮೂರ್ತಿಯೂ ಇದೆ. ಬಾಬಾರವರು ನಮ್ಮನ್ನು ಈ ರೀತಿ ತಯಾರು ಮಾಡುತ್ತಿದ್ದಾರೆ ಅಷ್ಟೇ. ಇದೇ ಮನ್ಮನಾಭವ ಆಗಿದೆ. ಕೆಲವರಿಗೆ ಅಭ್ಯಾಸವಾಗತ್ತೆ, ಕೆಲವರಿಗೆ ಆಗುವುದಿಲ್ಲ. ಭಕ್ತಿಯಂತೂ ಈಗ ಪೂರ್ಣವಾಗಿದೆ. ಈಗ ತಂದೆಯನ್ನು ನೆನಪು ಮಾಡಬೇಕು. ಈಗ ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಕೊಡುತ್ತಾರೆ ಅಂದಾಗ ಖುಷಿಯಾಗುವುದು. ಕೆಲವರಿಗೆ ತುಂಬ ಇಷ್ಟ ಆಗತ್ತೆ, ಇನ್ನು ಕೆಲವರಿಗೆ ಕಡಿಮೆ ಇಷ್ಟ ಆಗತ್ತೆ. ಇದಂತೂ ಬಹಳ ಸಹಜ. ಗೀತೆಯ ಆದಿ ಮಧ್ಯೆ ಅಂತ್ಯದಲ್ಲಿ ಈ ಅಕ್ಷರವಿದೆ, ಮನ್ಮನಾಭವ.
ಇದು ಅದೇ ಗೀತಾ ಎಪಿಸೋಡ್ ಆಗಿದೆ. ಕೇವಲ ಕೃಷ್ಣನ ಹೆಸರನ್ನು ಹಾಕಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ದೃಷ್ಟಾಂತವಿದೆ ಅದೆಲ್ಲವೂ ಈ ಸಮಯದ್ದಾಗಿದೆ. ಭಕ್ತಿ ಮಾರ್ಗದಲ್ಲಿ ಯಾರು ಈ ರೀತಿ ಹೇಳುವುದಿಲ್ಲ, ದೇಹದ ಅಭಿಮಾನವನ್ನು ಬಿಟ್ಟು ಬಿಡಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು. ಇಲ್ಲಿ ತಮಗೆ ಈ ಶಿಕ್ಷಣವನ್ನು ತಂದೆಯೇ ಬಂದು ಕೊಡುತ್ತಾರೆ. ಈ ನಿಶ್ಚಯವಿದೆ, ದೇವಿ ದೇವತಾ ಧರ್ಮದ ಸ್ಥಾಪನೆ ನಮ್ಮ ಮೂಲಕವೇ ಆಗುತ್ತಿದೆ. ರಾಜಧಾನಿಯೂ ಕೂಡ ಸ್ಥಾಪನೆ ಆಗುತ್ತಿದೆ. ಇದರಲ್ಲಿ ಯುದ್ಧದ ಮಾತೇ ಇಲ್ಲ. ತಂದೆ ಈಗ ತಮಗೆ ಪವಿತ್ರತೆಯನ್ನು ಕಲಿಸುತ್ತಿದ್ದಾರೆ. ಅದು ಸಹ ಅರ್ಧ ಕಲ್ಪ ಕಾಯಮ್ಮಾಗಿ ಇರುವುದು. ಅಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ವಿಕಾರಗಳ ಮೇಲೆ ತಾವು ಈಗಲೇ ವಿಜೇತರಾಗುತ್ತಿದ್ದೀರಾ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ನಾವು ಕಲ್ಪದ ಮೊದಲು ಹೇಗೆ ರಾಜಧಾನಿಯನ್ನು ಸ್ಥಾಪನೆ ಮಾಡಿದ್ದೆವೋ ಆಗಲೇ ಈಗ ಮಾಡುತ್ತಿದ್ದೇವೆ. ನಮಗಾಗಿ ಈ ಹಳೆಯ ಪ್ರಪಂಚ ಈಗ ವಿನಾಶವಾಗಲಿದೆ. ಡ್ರಾಮಾದ ಚಕ್ರ ತಿರುಗುತ್ತಾ ಇರುವುದು. ಅಲ್ಲಿ ಚಿನ್ನವೇ ಚಿನ್ನವಿರುವುದು. ಏನೆಲ್ಲ ಇತ್ತು ಅದು ಪುನಃ ತಯಾರಾಗುವುದು. ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ಮಾಯಾ ಮಚ್ಚಂದರ್ನ ಆಟವನ್ನು ತೋರಿಸುತ್ತಾರೆ. ಧ್ಯಾನದಲ್ಲಿ ಹೋಗಿ ಚಿನ್ನದ ಇಟ್ಟಿಗೆಗಳನ್ನು ನೋಡಿದರು. ತಾವು ಕೂಡ ವೈಕುಂಠದಲ್ಲಿ ಚಿನ್ನದ ಮಹಲುಗಳನ್ನು ನೋಡುತ್ತೀರಾ. ಅಲ್ಲಿನ ವಸ್ತುಗಳು ನಿಮಗೆ ಇಲ್ಲಿ ಸಿಗುವುದಿಲ್ಲ, ಇಲ್ಲಿ ತರಲಾಗುವುದಿಲ್ಲ. ಕೇವಲ ಸಾಕ್ಷಾತ್ಕಾರ ಅಷ್ಟೇ. ಭಕ್ತಿಯಲ್ಲಿ ತಾವು ಈ ಮಾತುಗಳನ್ನು ತಿಳಿದುಕೊಂಡಿರಲಿಲ್ಲ. ಈಗ ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮನ್ನು ಕರೆದುಕೊಂಡು ಹೋಗಲು. ನಿಮ್ಮ ವಿನಃ ನನಗೆ ಅಷ್ಟು ಆರಾಮೇ ಇರಲ್ಲ ಅಂತಾರೆ ಬಾಬರವರು. ಯಾವಾಗ ಸಮಯ ಬರುತ್ತೆ ಆಗ ಬೇ ಆರಾಮಿ ಆಗ್ಬಿಡತ್ತೆ. ಈಗ ಹೋಗಬೇಕು, ಮಕ್ಕಳು ಬಹಳ ದುಃಖಿಗಳಾಗಿದ್ದಾರೆ, ಕರೆಯುತ್ತಿದ್ದಾರೆ, ನಾನು ಕೆಳಗೆ ಹೋಗಬೇಕು ಅಂತ ದಯೆ ಬರುತ್ತೆ. ಅಷ್ಟೇ, ಈಗ ಹೋಗಲೇಬೇಕು ಅಂತ ಬಾಬರವ್ರಿಗೆ ಸಂಕಲ್ಪ ಬರುತ್ತೆ. ಡ್ರಾಮದಲ್ಲಿ ಯಾವಾಗ ಸಮಯ ಇರುತ್ತೆ ಆಗ ಸಂಕಲ್ಪ ಬರುತ್ತೆ ಹೋಗಬೇಕೆಂದು. ನಾಟಕವನ್ನು ತೋರಿಸುತ್ತಾರೆ ವಿಷ್ಣು ಅವತಾರ. ಆದರೆ ವಿಷ್ಣು ಅವತಾರವಂತೂ ಆಗುವುದಿಲ್ಲ. ದಿನ ಪ್ರತಿದಿನ ಮನುಷ್ಯರ ಬುದ್ಧಿ ಸಮಾಪ್ತಿ ಆಗುತ್ತಿದೆ. ಏನೂ ಸಹ ತಿಳುವಳಿಕೆಯಲ್ಲಿ ಬರುತ್ತಿಲ್ಲ. ಆತ್ಮ ಪತಿತವಾಗಿದೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ಪಾವನರಾದಾಗ ರಾಮರಾಜ್ಯವಾಗುವುದು. ರಾಮನನ್ನು ತಿಳಿದುಕೊಂಡೇ ಇಲ್ಲ. ಶಿವನ ಪೂಜೆ ಏನು ಮಾಡಲಾಗತ್ತೆ, ಅವರಿಗೆ ರಾಮ ಅಂತ ಹೇಳಲಿಕ್ಕಾಗಲ್ಲ. ಶಿವ ತಂದೆಗೆ ಹೃದಯ ರಾಮ ಅಂತ ನಮಗೆ ಗೊತ್ತಿದೆ. ಆ ರಾಮ ಭಕ್ತಿ ಮಾರ್ಗದ ರಾಮ ಅಂದರೆ ಶರೀರಧಾರಿ ರಾಮ. ಶಿವ ತಂದೆ ಎಂದು ಹೇಳುವುದು ಶೋಭಿಸುತ್ತೆ. ಭಕ್ತಿಯಲ್ಲಿ ಯಾವುದೇ ರಸ ಇಲ್ಲ.
ತಾವು ಈಗ ರಸ ಪಡೆಯುತ್ತಿದ್ದೀರಾ, ಖುಷಿ ಪಡೆಯುತ್ತಿದ್ದೀರಾ. ತಂದೆ ಸ್ವಯಂ ಹೇಳುತ್ತಾರೆ, ಮಧುರ ಮಕ್ಕಳೇ, ನಾನು ನಿಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಮತ್ತೆ ನೀವು ಆತ್ಮ ಅಲ್ಲಿಂದ ತಾವೇ ಸುಖಧಾಮದಲ್ಲಿ ಹೊರಟು ಹೋಗುತ್ತೀರಾ. ಅಲ್ಲಿ ತಮ್ಮ ಸಾಥಿ ಆಗುವುದಿಲ್ಲ. ತಮ್ಮ ಸ್ಥಿತಿಯ ಅನುಗುಣವಾಗಿ ತಾವು ಆತ್ಮ ಹೋಗಿ ಮುಂದಿನ ಜನ್ಮ ಅಂದರೆ ನೆಕ್ಸ್ಟ್ ಶರೀರದಲ್ಲಿ ಗರ್ಭದಲ್ಲಿ ಪ್ರವೇಶ ಮಾಡುತ್ತೀರಾ. ತೋರಿಸಲಾಗುವುದು ಸಾಗರದಲ್ಲಿ ಅರಳೆಲೆಯ ಮೇಲೆ ಶ್ರೀಕೃಷ್ಣ ತೇಲಿ ಬಂದ ಎಂದು. ಸಾಗರದ ಮಾತೇ ಇಲ್ಲ, ಗರ್ಭದಲ್ಲಿ ಬಹಳ ಆರಾಮಾಗಿ ಇರ್ತಾರೆ. ಬಾಬಾ ಹೇಳ್ತಾರೆ, ನಾನಂತೂ ಗರ್ಭದಲ್ಲಿ ಬರುವುದಿಲ್ಲ, ನಾನಂತೂ ಪ್ರವೇಶ ಮಾಡ್ತೇನೆ, ನಾನು ಮಗು ಆಗುವುದಿಲ್ಲ. ನನಗೆ ಬದಲಾಗಿ ಶ್ರೀಕೃಷ್ಣನನ್ನ ಮಗು ಎಂದು ತಿಳಿದು ಖುಷಿ ಪಡುತ್ತಾರೆ. ತಿಳ್ಕೊಳ್ತಾರೆ ಶ್ರೀಕೃಷ್ಣ ಜ್ಞಾನ ಕೊಟ್ಟರು ಅಂತ ಹೇಳಿ, ಅದಕ್ಕೆ ಅವರನ್ನು ಬಹಳ ಪ್ರೀತಿ ಮಾಡ್ತಾರೆ. ತಂದೆ ಹೇಳುತ್ತಾರೆ, ನಾನು ಎಲ್ಲರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ, ನಂತರ ಕಳುಹಿಸುತ್ತೇನೆ, ನಂತರ ನನ್ನ ಪಾತ್ರ ಪೂರ್ತಿಯಾಗತ್ತೆ. ಅರ್ಧ ಕಲ್ಪ ನನ್ನ ಪಾತ್ರ ಏನೂ ಇರುವುದಿಲ್ಲ. ಮತ್ತು ಭಕ್ತಿ ಮಾರ್ಗದಲ್ಲಿ ಪಾತ್ರ ಪ್ರಾರಂಭವಾಗತ್ತೆ. ಇದು ಕೂಡ ಡ್ರಾಮಾ ತಯಾರಾಗಿದೆ. ಈಗ ಮಕ್ಕಳು ಜ್ಞಾನ ತಿಳಿದುಕೊಳ್ಳಬೇಕು ಮತ್ತು ತಿಳಿಸಬೇಕು, ಇದಂತೂ ಸಹಜವಾಗಿದೆ. ಅನ್ಯರಿಗೆ ತಿಳಿಸಿದಾಗ ಖುಷಿಯಾಗುವುದು ಮತ್ತು ಪದವಿಯೂ ಕೂಡ ಶ್ರೇಷ್ಠವಾಗಿ ಪಡೆದುಕೊಳ್ಳುತ್ತೀರಾ. ಇಲ್ಲಿ ಕುಳಿತು ಕೇಳುತ್ತೀರಾ ಅಂದಾಗ ಇಷ್ಟವಾಗುವುದು. ಹೊರಗೆ ಹೋಗುವುದರಿಂದ ಮರೆಯುತ್ತೀರಾ. ಹೇಗೆ ಜೈಲ್ ಬರ್ಡ್ ಇರ್ತಾರೆ, ಒಂದಲ್ಲ ಒಂದು ಅರ್ಕತ್ ಮಾಡಿ ಜೈಲಲ್ಲಿ ಹೋಗ್ತಿರ್ತಾರೆ. ನಿಮ್ಮದು ಸಹ ಅಂತಹ ಸ್ಥಿತಿ ಆಗಿದೆ. ಗರ್ಭದಲ್ಲಿ ಪ್ರತಿಜ್ಞೆ ಮಾಡ್ತಾರೆ, ಭಗವಂತ ಹೊರಗಡೆ ಕಳಿಸಿ, ನಾವು ಪಾಪ ಮಾಡೋದಿಲ್ಲ ಹೊರಗೆ ಬಂದಮೇಲೆ ಅಂತ. ಆದರೆ ಹೊರಗೆ ಬಂದಮೇಲೆ ಮತ್ತೆ ಅದೇ ಮಾಡ್ತಾರೆ. ಅಲ್ಲಿ ಮಾಡಿದ ಪ್ರತಿಜ್ಞೆ ಅಲ್ಲೇ ಉಳ್ಕೊಂಬಿಡತ್ತೆ. ಈ ಎಲ್ಲ ಮಾತುಗಳು ತಯಾರು ಮಾಡಲಾಗಿದೆ, ಮನುಷ್ಯರು ಏನಾದರೂ ಪುಣ್ಯಕರ್ಮ ಮಾಡಲಿ, ಪಾಪ ಮಾಡಬಾರ್ದು ಅಂತ. ಆತ್ಮ ಸಂಸ್ಕಾರವನ್ನು ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೆ ಅಂದಾಗ ಕೆಲವರು ಬಾಲ್ಯತನದಿಂದಲೇ ಪಂಡಿತರಾಗುತ್ತಾರೆ. ಇನ್ನು ಕೆಲವರು ತಿಳ್ಕೊಳ್ತಾರೆ ಆತ್ಮ ನಿರ್ಲೇಪ ಎಂದು. ಆದರೆ ಆತ್ಮ ನಿರ್ಲೇಪ ಅಲ್ಲ. ಒಳ್ಳೆ ಮತ್ತು ಕೆಟ್ಟ ಸಂಸ್ಕಾರ ಆತ್ಮ ತೆಗೆದುಕೊಂಡು ಹೋಗುತ್ತೆ ತನ್ನ ಜೊತೆಯಲ್ಲಿ. ಆಗಲೇ ಕರ್ಮಗಳನ್ನು ಭೋಗಿಸ್ಬೇಕಾಗಿ ಬರತ್ತೆ. ಈಗ ತಾವು ಪವಿತ್ರ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಾ. ತಾವು ಓದಿ ಉತ್ತಮ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಬಾಬಾರವರಂತೂ ಪೂರ್ತಿ ಆತ್ಮಗಳ ಗುಂಪನ್ನು ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಬಾಕಿ ಸ್ವಲ್ಪ ಇರುತ್ತಾರೆ, ಅಂತಿಮದಲ್ಲಿ ಬರ್ತಿರ್ತಾರೆ. ಇರೋದು ಅಲ್ಲೇನೆ, ಅಂತಿಮದಲ್ಲಿ ಬರಬೇಕಾಗತ್ತೆ. ಅಂದರೆ ಆತ್ಮಗಳೆಲ್ಲ ಪರಮಧಾಮದಲ್ಲೇ ಇರ್ತಾರೆ. ಕೆಲವ್ರು ಲಾಸ್ಟಲ್ಲಿ ಬರ್ತಾರೆ, ಮತ್ತೆ ವಾಪಸ್ ಬಂದುಬಿಡ್ತಾರೆ. ಮಾಲೆ ಅಲ್ವಾ, ನಂಬರ್ ವಾರಾಗಿ ತಯಾರಾಗಿದೆ. ಬಾಕಿ ಯಾರು ತಯಾರಾಗ್ತಾರೆ ಅವರು ಸ್ವರ್ಗದಲ್ಲಿಯೂ ಕೂಡ ಬರ್ತಾರೆ. ಬಾಬಾ ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ಕೆಲವರಿಗೆ ಧಾರಣೆ ಆಗತ್ತೆ, ಕೆಲವರಿಗೆ ಧಾರಣೆ ಆಗೋದಿಲ್ಲ.
ಸ್ಥಿತಿನೇ ಆ ರೀತಿ ಇರುತ್ತೆ ಅಂದಾಗ ಪದವಿಯೂ ಕೂಡ ಅಂತಹದ್ದೇ ಸಿಗತ್ತೆ. ತಾವು ಮಕ್ಕಳು ದಯಾಹೃದಯಿಗಳು, ಕಲ್ಯಾಣಕಾರಿ ಆಗಬೇಕು. ಡ್ರಾಮಾನೇ ಈ ರೀತಿ ತಯಾರಾಗಿದೆ. ದೋಷ ಯಾರಿಗೂ ಕೊಡಲಾಗುವುದಿಲ್ಲ. ಕಲ್ಪದ ಮೊದಲು ಯಾರೆಷ್ಟು ವಿದ್ಯಾಭ್ಯಾಸ ಮಾಡಿದ್ದರೂ ಅಷ್ಟೇ ಮಾಡುತ್ತಾರೆ, ಜಾಸ್ತಿ ಆಗೋದಿಲ್ಲ. ಎಷ್ಟೇ ಪುರುಷಾರ್ಥ ಮಾಡಿಸಿದರೂ ಕೂಡ ಏನು ವ್ಯತ್ಯಾಸವೇ ಇರುವುದಿಲ್ಲ. ವ್ಯತ್ಯಾಸ ಯಾವಾಗ ಬರುತ್ತೆ? ಯಾರಿಗಾದರೂ ತಿಳಿಸಿದಾಗ. ನಂಬರ್ ವಾರಂತೂ ಇದ್ದೇ ಇದ್ದೀರಾ. ಎಲ್ಲಿ ರಾಜ ಎಲ್ಲಿ ಪ್ರಜೆಗಳು. ಇದಂತೂ ಅವಿನಾಶಿ ಜ್ಞಾನ ರತ್ನಗಳಿಂದ ರಾಜರಾಗುವಂತಹದ್ದಾಗಿದೆ. ಒಂದು ವೇಳೆ ಪುರುಷಾರ್ಥವೇ ಮಾಡಲಿಲ್ಲವೆಂದರೆ ಪ್ರಜೆಗಳಾಗುತ್ತೀರಾ. ಇದು ಬೇಹದ್ದಿನ ಶಾಲೆಯಾಗಿದೆ. ಇದರಲ್ಲಿ ಫಸ್ಟು ಸೆಕೆಂಡು ಥರ್ಡು ಇದ್ದೇ ಇರ್ತಾರೆ. ಭಕ್ತಿಯಲ್ಲಿ ವಿದ್ಯಾಭ್ಯಾಸದ ಮಾತಿರುವುದಿಲ್ಲ, ಅಲ್ಲಂತೂ ಇಳಿಯುವ ಮಾತಾಗಿದೆ. ಶೋಭಾನಿಕ ಬಹಳ ಇರುತ್ತೆ. ಅಲ್ಲಿ ಡಂಗುರ ಬಾರಿಸಲಾಗತ್ತೆ, ಸ್ತುತಿ ಮಾಡಲಾಗತ್ತೆ. ಇಲ್ಲಿನೂ ಕೂಡ ಶಾಂತಿಯಲ್ಲಿ ಇರಬೇಕಾಗತ್ತೆ. ಭಜನೆ ಎಲ್ಲ ಮಾಡುವ ಅವಶ್ಯಕತೆ ಇಲ್ಲಿ ಇಲ್ಲ ಬಾಬನ ಮನೆಯಲ್ಲಿ. ನೀವು ಅರ್ಧ ಕಲ್ಪ ಭಕ್ತಿ ಮಾಡಿದ್ದೀರಾ. ಭಕ್ತಿ ಇದು ನೋಡಿ ಎಷ್ಟು ಶೋ ಇದೆ. ಎಲ್ಲರದು ತಮ್ಮ ತಮ್ಮ ಪಾತ್ರವಿದೆ. ಕೆಲವರು ಬೀಳ್ತಾರೆ, ಕೆಲವರು ಹತ್ತುತ್ತಾರೆ, ಕೆಲವರಿಗೆ ಅದೃಷ್ಟ ಚೆನ್ನಾಗಿರುತ್ತೆ, ಕೆಲವರಿಗೆ ಚೆನ್ನಾಗಿರಲ್ಲ, ಕೆಲವರಿಗೆ ಕಡಿಮೆ ಅದೃಷ್ಟ ಇರುತ್ತೆ. ಪುರುಷಾರ್ಥವನ್ನಂತೂ ಬಾಬರವರು ಎಲ್ಲರಿಗೂ ಸರಿ ಸಮಾನವಾಗಿ ಮಾಡಿಸ್ತಾರೆ. ವಿದ್ಯೆಯು ಕೂಡ ಏಕರಸವಾಗಿ ಓದಿಸುವವರು ಶಿಕ್ಷಕ ತಂದೆ ಒಬ್ಬರೇ ಆಗಿದ್ದಾರೆ. ಬಾಕಿ ಎಲ್ಲರೂ ಮಾಸ್ಟರ್ಸ್ ಆಗಿದ್ದಾರೆ. ಯಾರಾದರೂ ದೊಡ್ಡ ವ್ಯಕ್ತಿಗಳು ಹೇಳ್ತಾರೆ ಪುರ್ಸತ್ತಿಲ್ಲ ಅಂತ ಹೇಳಿ ಅವರಿಗೆ ಹೇಳಿ, ಮನೆಯಲ್ಲೇ ಬಂದು ತಮಗೆ ಓದಿಸೋದಾ ಅಥವಾ ಈ ಕೋರ್ಸ್ ಮಾಡಿಸೋದಾ ಎಂದು. ಏಕೆಂದರೆ ಅವರಿಗೆ ತಮ್ಮದೇ ಆದ ಅಹಂಕಾರ ಇರುತ್ತೆ, ಅವ್ರು ಇಲ್ಲಿಗೆ ಬರ್ಲಿಕ್ಕೆ ಬಯಸೋದಿಲ್ಲ. ಸಂತಹವರಿಗೆ ಅಲ್ಲೇ ಹೋಗಿ ಕೋರ್ಸ್ ಮಾಡಲಿಕ್ಕೆ ಬಾಬಾ ಗೈಡ್ ಮಾಡ್ತಿದ್ದಾರೆ. ಒಬ್ಬರಿಗೆ ನೀವು ಕೈಗೆ ತಗೊಂಡಿದ್ದೀರಾ ಅಂತ ಅಂದರೆ ಜ್ಞಾನ ಕೊಟ್ಟಿದ್ದೀರಾ ಅಂದರೆ ಬೇರೆಯವ್ರ ಮೇಲೆಯೂ ಕೂಡ ಪ್ರಭಾವ ಬೀಳುತ್ತೆ. ಒಂದು ವೇಳೆ ಅವರೇ ಯಾರಿಗಾದರೂ ಹೇಳ್ತಾರೆ ಜ್ಞಾನ ಚೆನ್ನಾಗಿದೆ ಅಂತ ಹೇಳಿದ್ರೆ ಬ್ರಹ್ಮಕುಮಾರಿಯರ ಸಂಘ ಹತ್ತು ಬಿಡ್ತೀವ್ರಿಗೆ ಅಂತ ಹೇಳ್ತಾರೆ. ಅದಕ್ಕೆ ಅವರು ಬರಲಿಕ್ಕೆ ಇಷ್ಟಪಡೋದಿಲ್ಲ. ಕೇವಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಷ್ಟೇ ಹೇಳುತ್ತಾರೆ. ಮಕ್ಕಳಲ್ಲಿ ಯೋಗದ ಶಕ್ತಿ ಚೆನ್ನಾಗಿ ಇರಬೇಕು ಅಂತಾರೆ ಬಾಬರವರು. ಜ್ಞಾನದ ಖಡ್ಗದಲ್ಲಿ ಯೋಗದ ಅರೆತವಿರಬೇಕು, ಖುಷಿ ಉಳ್ಳವರಿರಬೇಕು ಮತ್ತು ಯೋಗಿಗಳಿರಬೇಕು. ಆಗ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡಬಹುದು. ನಂಬರ್ ವಾರಂತೂ ಇದ್ದೇ ಇದ್ದೀರಾ. ರಾಜಧಾನಿ ತಯಾರಾಗಲೇಬೇಕಾಗಿದೆ. ತಂದೆ ಹೇಳುತ್ತಾರೆ, ಧಾರಣೆಯು ಬಹಳ ಸಹಜವಾಗಿದೆ. ಬಾಬರವರನ್ನ ಎಷ್ಟು ನೆನಪು ಮಾಡ್ತೀರಾ ಅಷ್ಟು ಪ್ರೀತಿ ಇರುತ್ತೆ, ಆಕರ್ಷಣೆ ಇರುತ್ತೆ. ಸೂಜಿ ಸ್ವಚ್ಛವಾಗಿತ್ತೆಂದರೆ ಅಯಸ್ಕಾಂತ ಆಕರ್ಷಿಸುತ್ತೆ ಅಲ್ವಾ? ತುಕ್ಕು ಬಿಟ್ಟು ಹೋಯಿತು ಅಂದರೆ ಸೆಳೆಯುವುದಿಲ್ಲ. ಇದು ಕೂಡ ಹಾಗೆಯೇ. ತಾವು ಶುದ್ಧವಾದರೆ ಮೊದಲ ನಂಬರಲ್ಲಿ ಹೊರಟು ಹೋಗುತ್ತೀರಾ. ತಂದೆಯ ನೆನಪಿನಿಂದ ತುಕ್ಕು ಬಿಟ್ಟು ಹೋಗುತ್ತದೆ.
ಗಾಯನವೂ ಇದೆ, ಬಲಿಹಾರಿ ಗುರುಗಳದಾಗಿದೆ, ತಂದೆ ಶಿವಬಾಬಾ ನಿಮ್ಮದಾಗಿದೆ ಎಂದು. ಆದ್ದರಿಂದ ಹೇಳ್ತಾರೆ ಗುರು ಬ್ರಹ್ಮ ಗುರು ವಿಷ್ಣು, ಮತ್ತೆ ಹೇಳ್ತಾರೆ ನಿಶ್ಚಿತಾರ್ಥ ಮಾಡುವಂತಹವರು ಗುರುಗಳು ಮನುಷ್ಯರು. ನೀವು ನಿಶ್ಚಿತಾರ್ಥ ಶಿವತಂದೆಯ ಜೊತೆ ಮಾಡಿಕೊಂಡಿದ್ದೀರಾ, ಬ್ರಹ್ಮರವರ ಜೊತೆ ಅಲ್ಲ. ನೆನಪನ್ನು ಕೂಡ ಶಿವ ತಂದೆಯನ್ನೇ ಮಾಡಬೇಕು, ದಳ್ಳಾಳಿಯ ಚಿತ್ರದ ಅವಶ್ಯಕತೆ ಇಲ್ಲ. ನಿಶ್ಚಿತಾರ್ಥ ಪಕ್ಕಾ ಆಯಿತು ಅಂದರೆ ಪರಸ್ಪರದಲ್ಲಿ ನೆನಪು ಮಾಡ್ತಾ ಇರ್ತಾರೆ, ಆಗ ಅವರಿಗೂ ಕೂಡ ದಳ್ಳಾಳಿ ಸಿಕ್ಕಿಬಿಡುತ್ತಾರೆ. ನಿಶ್ಚಿತಾರ್ಥ ಅಂತೂ ಆಗತ್ತೆ ಅಲ್ವಾ? ಎರಡನೇದಾಗಿ ತಂದೆ ಇವರಲ್ಲಿ ಪ್ರವೇಶ ಮಾಡ್ತಾರೆ, ಬ್ರಹ್ಮರವರಲ್ಲಿ ಲೋನ್ ತಗೊಳ್ತಾರೆ ಅಂದಾಗ ಆಕರ್ಷಣೆ ಇರುತ್ತೆ ಅಲ್ವಾ? ಅದಕ್ಕೆ ಮಕ್ಕಳಿಗೂ ಸಹ ತಂದೆ ತಿಳಿಸ್ಕೊಡ್ತಾರೆ, ಎಷ್ಟೆಷ್ಟು ನೀವು ಅನೇಕರ ಕಲ್ಯಾಣ ಮಾಡ್ತೀರಾ ಅಷ್ಟಷ್ಟು ನಿಮಗೆ ಬಹುಮಾನ ಸಿಗುವುದು. ಇದಾಗಿದೆ ಜ್ಞಾನದ ಮಾತು. ಅನೇಕರಿಗೆ ಜ್ಞಾನವನ್ನು ಕೊಡುತ್ತಾ ಇದ್ದಾಗ ಆಶೀರ್ವಾದ ಸಿಗುವುದು, ಹಣದ ಅವಶ್ಯಕತೆ ಇಲ್ಲ. ಮಮ್ಮರವರ ಬಳಿ ಬಲೆ ಹಣ ಇರಲಿಲ್ಲ, ಆದರೆ ಅನೇಕ ಆತ್ಮಗಳ ಕಲ್ಯಾಣ ಮಾಡಿದರು. ಡ್ರಾಮಾದಲ್ಲಿ ಪ್ರತಿಯೊಬ್ಬರ ಪಾತ್ರವಿದೆ. ಕೆಲವರು ಧನವಂತರು ಧನವನ್ನು ಕೊಡ್ತಾರೆ, ಹಣವನ್ನು ಸೇವೆಗೆ ಕೊಡ್ತಾರೆ, ಮ್ಯೂಸಿಯಂ ಕಟ್ಟಿಸಿ ಕೊಡ್ತಾರೆ ಅಂದಾಗ ಅನೇಕರ ಆಶೀರ್ವಾದ ಸಿಗತ್ತೆ. ಒಳ್ಳೆಯ ಶ್ರೀಮಂತರ ಪದವಿ ಸಿಕ್ಬಿಡತ್ತೆ ಅವರಿಗೆ. ಶ್ರೀಮಂತರ ಬಳಿ ದಾಸದಾಸಿಯರು ಬಹಳ ಇರ್ತಾರೆ. ಪ್ರಜೆಗಳಲ್ಲಿ ಸಾಹುಕಾರರ ಬಳಿ ಬಹಳ ಹಣ ಇರುತ್ತೆ, ಮತ್ತೆ ಅವರಿಂದ ತಗೊಳ್ತಿರ್ತಾರೆ. ಶ್ರೀಮಂತರಾಗುವುದು ಕೂಡ ಚೆನ್ನಾಗೇ ಇದೆ. ಬಡವರೇ ಶ್ರೀಮಂತರಾಗುತ್ತಾರೆ. ಬಾಕಿ ಶ್ರೀಮಂತರಲ್ಲಿ ಆ ಧೈರ್ಯ ಎಲ್ಲಿಂದ ಬರುತ್ತೆ? ಇಲ್ಲಿನ ಶ್ರೀಮಂತರಲ್ಲಿ ಆ ಧೈರ್ಯ, ಬಾಬನ ಜ್ಞಾನ ತಿಳ್ಕೊಂಡು ಅಷ್ಟು ಮುಂದುವರಿಯುವ ಧೈರ್ಯ ಎಲ್ಲಿದೆ ಅಂತಾರೆ ಬಾಬಾ. ಈ ಬ್ರಹ್ಮ ಬಾಬಾ ಅಂತೂ ತಕ್ಷಣ ಎಲ್ಲವನ್ನ ಸೇವೆಯಲ್ಲಿ ಹಾಕ್ಬಿಟ್ರು, ತೊಡಗಿಸ್ಬಿಟ್ರು. ಹೇಳ್ತಾರೆ, ಯಾರ್ದು ಕೊಡುವಂತಹ ಕೈ ಇರುತ್ತೆ ಅಲ್ವಾ, ಅಂತಹವರು ಸದಾ ಭರ್ಪೂರಾಗಿ ಇರ್ತಾರೆ, ಸಂಪನ್ನವಾಗಿ ಇರ್ತಾರೆ. ಶಿವತಂದೆ ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿದ್ರು, ಎಲ್ಲ ಬಿಡಿಸಿದ್ರು. ಸೊ ಬ್ರಹ್ಮ ಬಾಬಾ ಎಲ್ಲ ತ್ಯಾಗ ಮಾಡಿ ಶಿವತಂದೆಯ ಸೇವೆಯಲ್ಲಿ ತಮ್ಮನ್ನು ತಾವು ತನ್ ಮನ್ ಧನ್ ಸಹಿತ ಅರ್ಪಣೆ ಮಾಡಿಕೊಂಡ್ರು. ಕರಾಚಿಯಲ್ಲಿ ನೀವು ಹೇಗಿದ್ರಿ? ದೊಡ್ಡ ದೊಡ್ಡ ಮನೆಗಳು, ಮೋಟರ್ಸು, ಅಷ್ಟೇ ಎಲ್ಲವೂ ಇತ್ತು ಅಲ್ವಾ? ಈಗ ತಂದೆ ಹೇಳ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿ ಆಗಿರಿ. ಎಷ್ಟು ನಶೆ ಏರಬೇಕಾಗಿದೆ, ಭಗವಂತ ನಮಗೆ ಓದಿಸ್ತಾ ಇದ್ದಾರೆ. ತಂದೆ ತಮಗೆ ಅಪಾರವಾದ ಖಜಾನೆಗಳನ್ನು ಕೊಡ್ತಾರೆ, ನೀವು ಧಾರಣೆನೇ ಮಾಡಿಕೊಳ್ಳುವುದಿಲ್ಲ.
ತೆಗೆದುಕೊಳ್ಳುವಂತಹ ದಮ್ಮೇ ಇಲ್ಲ, ಶ್ರೀಮತದಂತೆ ನಡೆಯುವುದೇ ಇಲ್ಲ. ಬಾಬಾ ಹೇಳ್ತಾರೆ, ಮಕ್ಕಳೇ ತಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳಿ. ಅವರಂತೂ ಶಂಕರನ ಮುಂದೆ ಹೋಗಿ ಹೇಳುತ್ತಾರೆ, ಜೋಳಿಗೆಯನ್ನು ತುಂಬಿರಿ ಎಂದು. ಬಾಬಾರವರು ಇಲ್ಲಿ ಅನೇಕರ ಜೋಳಿಗೆಯನ್ನು ತುಂಬಿಸ್ತಾರೆ. ಹೊರಗೆ ಹೋಗುವುದರಿಂದ ಖಾಲಿಯಾಗತ್ತೆ. ಬಾಬಾ ಹೇಳ್ತಾರೆ, ನಿಮಗೆ ಬಹಳ ಶ್ರೇಷ್ಠ ಖಜಾನೆಗಳು ಕೊಡುತ್ತೇನೆ, ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನು ತುಂಬಿ ತುಂಬಿ ಕೊಡುತ್ತೇನೆ. ಮತ್ತೆಯೂ ಸಹ ನಂಬರ್ ವಾರಾಗುತ್ತಾರೆ, ತಮ್ಮ ಜೋಳಿಗೆಯನ್ನು ನಂಬರ್ ವಾರಾಗಿ ತುಂಬಿಸಿಕೊಳ್ಳುತ್ತಾರೆ. ಮತ್ತು ದಾನವನ್ನು ಮಾಡುತ್ತಾರೆ, ಎಲ್ಲರಿಗೂ ಪ್ರಿಯರೂ ಆಗುತ್ತಾರೆ. ಇಲ್ಲವೇ ಇಲ್ಲ ಬಳಿ, ತಮ್ಮ ಬಳಿ ಇಲ್ಲ ಅಂದರೆ ಕೊಡೋದಾದರೂ ಏನು? ಫಸ್ಟ್ ತುಂಬಿಸ್ಕೊಂಡ್ರೆ ಸ್ಟಾಕ್ ಇದ್ದರೆ ಅನ್ಯರಿಗೆ ಕೊಡಬಹುದಾಗಿದೆ. ತಾವು 84 ಜನ್ಮಗಳ ಚಕ್ರವನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು ಮತ್ತು ತಿಳಿಸಬೇಕು. ಬಾಕಿ ಪರಿಶ್ರಮ ಯೋಗದ್ದಾಗಿದೆ. ಈಗ ತಾವು ಯುದ್ಧದ ಮೈದಾನದಲ್ಲಿದ್ದೀರಾ, ಮಾಯೆಯ ಮೇಲೆ ವಿಜಯ ಪಡೆಯಲು ಯುದ್ಧ ಮಾಡುತ್ತೀರಾ. ಫೇಲಾದರೆ ಸೂರ್ಯವಂಶದಲ್ಲಿ ಹೊರಟು ಹೋಗುತ್ತೀರಾ. ಇದು ತಿಳಿದುಕೊಳ್ಳಬೇಕಾಗಿರುವಂತಹ ಮಾತಾಗಿದೆ. ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಬಾಬಾ, ನೀವೆಷ್ಟು ಆಸ್ತಿಯನ್ನು ಕೊಡುತ್ತೀರಾ? ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ಪೂರ್ತಿ ದಿನ ಇದು ಬುದ್ಧಿಯಲ್ಲಿ ಇರಬೇಕು, ಆಗ ಧಾರಣೆ ಆಗತ್ತೆ. ಯೋಗ ಮುಖ್ಯವಾಗಿದೆ. ಯೋಗದಿಂದಲೇ ತಾವು ವಿಶ್ವವನ್ನು ಪವಿತ್ರ ಮಾಡುತ್ತೀರಾ. ಜ್ಞಾನದ ಅನುಸಾರವಾಗಿ ತಾವು ರಾಜ್ಯ ಮಾಡುತ್ತೀರಾ. ಇಲ್ಲಿ ಹಣ ಏನೆಲ್ಲ ಈ ಪ್ರಪಂಚದಲ್ಲಿದೆ ಎಲ್ಲ ಮಣ್ಣು ಪಾಲಾಗುವುದಿದೆ. ಬಾಕಿ ಈ ಅವಿನಾಶಿ ಸಂಪಾದನೆ ಜೊತೆಯಲ್ಲಿ ಬರುತ್ತದೆ. ಯಾರು ಸೆನ್ಸಿಬಲ್ ಮಕ್ಕಳಿರುತ್ತಾರೆ ಅವರು ಹೇಳುತ್ತಾರೆ, ನಾವು ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಅದೃಷ್ಟದಲ್ಲೇ ಇಲ್ಲವೆಂದರೆ ಪಾಯಿ ಪೈಸೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಮ್ಮ ವಿದ್ಯಾಭ್ಯಾಸ ಮತ್ತು ದೈವಿ ಗುಣಗಳ ರಿಜಿಸ್ಟರ್ ಚೆನ್ನಾಗಿ ಇಟ್ಟುಕೊಳ್ಳಬೇಕು. ಬಹಳ ಬಹಳ ಮಧುರರಾಗಬೇಕು. ನಾವು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೇವೆ ಎಂಬ ನಶೆಯಲ್ಲಿ ಇರಬೇಕು.
ಎರಡನೇ ಪಾಯಿಂಟು, ಸರ್ವರ ಪ್ರೀತಿ ಮತ್ತು ಆಶೀರ್ವಾದ ಪ್ರಾಪ್ತಿ ಮಾಡಿಕೊಳ್ಳಲು ಜ್ಞಾನರತ್ನಗಳಿಂದ ತಮ್ಮ ಜೋಳಿಗೆಯನ್ನು ತುಂಬಿಕೊಂಡು ದಾನ ಮಾಡಬೇಕು. ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು. ವರದಾನ, ಪ್ರತಿ ಕರ್ಮದಲ್ಲಿ ತಂದೆಯ ಜೊತೆ ಭಿನ್ನ ಭಿನ್ನ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗುವಂತಹ ಶ್ರೇಷ್ಠ ಭಾಗ್ಯವಂತರಾಗಿರಿ. ವರದಾನದ ವಿಶ್ಲೇಷಣೆ, ಪೂರ್ತಿ ದಿನದ ಪ್ರತಿ ಕರ್ಮದಲ್ಲಿ ಕೆಲವೊಮ್ಮೆ ಭಗವಂತನನ್ನ ಸಖನ ರೂಪದಲ್ಲಿ ಅಥವಾ ಸಖಿಯ ರೂಪದಲ್ಲಿ, ಜೀವನ ಸಾಥಿಯ ರೂಪದಲ್ಲಿ, ಕೆಲವೊಮ್ಮೆ ಕೆಲವೊಮ್ಮೆ ಬಹಳ ಪ್ರಿಯವಾದ ಮಗುವಿನ ರೂಪ. ಯಾವಾಗ ದಿಲ್ ಶಿಕಸ್ತಾಗ್ತೀರಾ ಆಗ ಸರ್ವಶಕ್ತಿವಂತನ ಸ್ವರೂಪದಿಂದ ಮಾಸ್ಟರ್ ಸರ್ವಶಕ್ತಿವಂತನ ಸ್ಮೃತಿ ಸ್ವರೂಪವನ್ನು ಎಮರ್ಜ್ ಮಾಡಿಕೊಂಡಾಗ ದಿಲ್ ಖುಷ್ ಆಗುತ್ತೀರಾ ಮತ್ತು ತಂದೆಯ ಜೊತೆಯ ಅನುಭವ ಸ್ವತಃವಾಗಿ ಮಾಡುತ್ತೀರಾ. ಈ ಬ್ರಾಹ್ಮಣ ಜೀವನ ಸದಾ ಅಮೂಲ್ಯ ಶ್ರೇಷ್ಠ ಭಾಗ್ಯವಂತವಾಗಿ ಅನುಭವ ಆಗುತ್ತಿರುವುದು. ಸ್ಲೋಗನ್, ಬ್ರಹ್ಮ ತಂದೆಯ ಸಮಾನರಾಗುವುದು ಅಂದರೆ ಅರ್ಥ ಸಂಪೂರ್ಣತೆಯ ಗುರಿಯನ್ನು ಮುಟ್ಟುವುದಾಗಿದೆ ಅಥವಾ ಗುರಿಯನ್ನು ತಲುಪುವುದಾಗಿದೆ. ಓಂ ಶಾಂತಿ.